ಪವಾಡ ಪುರುಷ ಶ್ರೀ ಸಿದ್ದೇಶ್ವರ ಅಪ್ಪಾಜಿಯವರ 61ನೇ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಬನಹಟ್ಟಿ ಸುಕ್ಷೇತ್ರ ಹನಗಂಡಿ ಪವಾಡ ಪುರುಷ ಶ್ರೀ ಸಿದ್ದೇಶ್ವರ ಅಪ್ಪಾಜಿಯವರ 61ನೇ ಹುಟ್ಟುಹಬ್ಬವನ್ನು 10 ಜನವರಿ 2025ರಂದು ಶ್ರೀ ಶಿವಗುಂಡೇಶ್ವರ ಆಶ್ರಮದ ಆವರಣದಲ್ಲಿ ವಿಶೇಷವಾಗಿ ಪೂಜೆ ಮಾಡುವ ಮೂಲಕ ಅದ್ದೂರಿಯಾಗಿ ಆಚರಿಸಲಾಯಿತು. ಇದೇ ಸಮಯದಲ್ಲಿ ಶಿಷ್ಯರಾದ ಸದಾಶಿವ್ ಯರಗಟ್ಟಿ, ಸೋಮಯ್ಯ ಹರಗಂಡಿ, ಸಂಗಯ್ಯ ನಿರ್ಬೂದಿಹಾಳ್, ಅಕ್ಷರ ಬನಕಟ್ಟಿ, ಬಸು ಹಳಿಂಗಳಿ, ಸದಾಶಿವ್ ಹಿಡ್ಕಲ್, ಸದಾಶಿವ್ ಶಿರೋಳ್, ಕುಮಾರ್ ಮೋಳವಾಡ್, ಕೃಷ್ಣ ಬಸಹಟ್ಟಿ, ಭಾರತೇಶ್ ಹನಗಂಡಿ, ಅಣ್ಣಪ್ಪ ರಾಮದುರ್ಗ, ಕೃಷ್ಣ ರಾಮದುರ್ಗ, ಅಭಿಷೇಕ್ ಯಲ್ಲಟ್ಟಿ, ಇನ್ನು ಸುತ್ತಮುತ್ತಲಿನ ಗ್ರಾಮಗಳಿಂದ ಶಿಷ್ಯರು, ಸಾವಿರಾರು ಭಕ್ತರು ಈ ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಇರೋ ರಿಪೋರ್ಟ್ ಅಮರೇನ್ ಕಾಂಬ್ಳೆ, ಅಮರವಾಹಿನಿ ಕನ್ನಡ ನ್ಯೂಸ್, ಬನಹಟ್ಟಿ.
ಗಣಪತಿ ಸ್ವಾಮಿ ದೇವತಾಭ್ಯೋ ನಮೋ ನಮಃ.
ಇತಿ ಕಲಶೇ ರುದ್ರದೇವತಾಮಾವಾಹ್ಯ ಅಷ್ಟವಿಧೋಪಚಾರೈಃ ಸಂಪೂಜ್ಯ ತೇನೋದಕೇನ ಪೂಜಾ ದ್ರವ್ಯಾಣಿ ದೇವಮಾರ್ಪಣದ ಸಂಪ್ರೋಕ್ಷ್ಯ ಶೇಷಂ ವಿಸರ್ಜಯೇತ. ಗಂಧಾಕ್ಷತಂ ಚ ಪುಷ್ಪಂ ಚ ವಸ್ತ್ರಾಭರಣದೀಪಕಂ ನಿವೇದಿತಾಂಬೂಲಂ ಭಕ್ಷಣಂ ದಶಮಂ ಭವೇತ್.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಓಂ ಶ್ರೀ ದಿಗಂಬರೇಶ್ವರಾಯ ನಮಃ. ಶ್ರೀ ಶ್ರೀ ಪರಮ ಪೂಜ್ಯ ಸಿದ್ದಪ್ಪ ಮಹಾರಾಜರ 61ನೇ ವರ್ಷದ.